ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Naturespirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದು ಅನ್ನೋದಾದ್ರೆ, ಹುಣ್ಣಿಮೆಯ ತದನಂತರ ನಿಮ್ಮ ಪ್ರೀತಿಯ ವ್ಯಕ್ತಿಯಲ್ಲಿ ಬದಲಾವಣೆಗಳೇನಾದರೂ ಆಗ್ತಾ ಇದೆಯಾ ಅನ್ನೋದ್ರ ಬಗ್ಗೆ ನಾನು ರೀಡಿಂಗ್ ಅನ್ನ ತಗೋತಾ ಇದ್ದೀನಿ. ಯಾಕೆ ಈ ರೀಡಿಂಗ್ ಅನ್ನ ತಗೋತಾ ಇದ್ದೀನಿ ಅನ್ನೋದಾದ್ರೆ, ಹುಣ್ಣಿಮೆಯ ತದನಂತರದಲ್ಲಿ ಬಹಳಷ್ಟು ಬುದ್ಧಿಯ ಮೇಲೆ ಮತ್ತು ಮನಸ್ಸಿನ ಮೇಲೆ ಹೆಚ್ಚು ಪರಿಣಾಮವನ್ನ ಬೀರುವಂತಹದ್ದು, ಮತ್ತೆ ಎಮೋಷನಲ್ ವಿಚಾರಗಳಿಗೆ ಸಂಬಂಧಪಟ್ಟಂತೆ ತುಂಬಾ ವೇರಿಯೇಷನ್ಸ್ಗಳು ಆಗ್ತಾ ಇರುತ್ತೆ. ಆ ಕಾರಣಗಳಿಗೋಸ್ಕರವಾಗಿ ನಾನು ಹುಣ್ಣಿಮೆಯ ತದನಂತರದಲ್ಲಿ ನಿಮ್ಮ ಪ್ರೀತಿಯ ವ್ಯಕ್ತಿಯಲ್ಲಿ ಏನಾದ್ರೂ ಬದಲಾವಣೆಗಳು ಆಗ್ತಾ ಇರತ್ತಾ ಅಥವಾ ಇಲ್ವಾ ಅನ್ನೋದ್ರ ಬಗ್ಗೆ ನಾನು ರೀಡಿಂಗ್ ಅನ್ನ ತಗೋತಾ ಇದ್ದೀನಿ. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರುವಂತಹ ರೀಡಿಂಗ್ ಆಗಿರೋದ್ರಿಂದ ನಿಮ್ಗೆ ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜ್ ಅನ್ನ ಮಾಡೋದ್ರ ಮೂಲಕ ನೀವು ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನ ನೀವು ತಗೋಬಹುದಾಗಿರುತ್ತೆ. ಮತ್ತೆ ರೀಡಿಂಗ್ಗಳನ್ನು ತಗೊಳ್ಳೋದಕ್ಕೆ ಮುಂಚಿತವಾಗಿ ನೀವು ಥಂಬ್ನೈಲಲ್ಲಿ ಆಲ್ರೆಡಿ ನೀವು ನೋಡಿರ್ತೀರಾ, ನನ್ನ ಆಯ್ಕೆಗಳನ್ನು ನಾನು ಅಲ್ಲಿಯೇ ಕೊಟ್ಟಿದ್ದೇನೆ. ಪಿಂಕ್ ಕಲರ್ ಇರುವಂತಹ ಹಾರ್ಟ್ ಅನ್ನ ಆಯ್ಕೆ ಮಾಡ್ಕೊಂಡ್ರೆ pile number one, blue colour ಇರುವಂತಹ ಹಾರ್ಟ್ ಅನ್ನ ಆಯ್ಕೆ ಮಾಡ್ಕೊಂಡ್ರೆ ಪೈಲ್ ನಂಬರ್ ಟೂ ಆಗಿರುತ್ತೆ. ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನ ಮಾಡ್ಕೊಳ್ಳಿ. ಈ ಎರಡು ಹಾರ್ಟಿನಲ್ಲಿ ಯಾವ ಹಾರ್ಟ್ ನಿಮ್ಗೆ ತುಂಬಾ ಅಟ್ರಾಕ್ಟ್ ಆಗುತ್ತೋ ಆ ಹಾರ್ಟ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ಹುಣ್ಣಿಮೆಯ ತದನಂತರದಲ್ಲಿ, ಇವಾಗಲೇ ಒಂಬತ್ತು ಮತ್ತು ಹತ್ತನೇ ತಾರೀಕಿನಲ್ಲಿ ಹುಣ್ಣಿಮೆ ಆಗಿದೆ, ಇವತ್ತು ಹನ್ನೊಂದನೇ ತಾರೀಕು. ಅದಕ್ಕೋಸ್ಕರವಾಗಿಯೇ ನಾನು ಈ ವಿಡಿಯೋವನ್ನು ಮಾಡ್ತಾ ಇರೋದು. ಮತ್ತೆ ಇದ್ದಕ್ಕಿದ್ದ ಹಾಗೆ ಪ್ರೀತಿಯ ವಿಚಾರದಲ್ಲಿ ಪ್ರೀತಿಯ ವ್ಯಕ್ತಿಗಳಲ್ಲಿ ಹಲವಾರು ಬದಲಾವಣೆಗಳಾಗತ್ತೆ. ಕೆಲವೊಬ್ರು ಅತಿಯಾದಂತಹ ಪ್ರೀತಿಯನ್ನು ತೋರಿಸ್ತಾ ಇರ್ತಾರೆ, ಅತಿಯಾದ ಕಾಳಜಿಯನ್ನು ತೋರಿಸ್ತಾ ಇರ್ತಾರೆ. ಮತ್ತೆ ಕೆಲವೊಬ್ರು ಹುಣ್ಣಿಮೆಯ ತದನಂತರದಲ್ಲಿ ಎಮೋಷನಲ್ ವಿಚಾರಗಳಲ್ಲಿ ಬಹಳಷ್ಟು ಬದಲಾವಣೆಗಳಾಗ್ತಾ ಇರ್ತಾರೆ. ಚಿಕ್ಕ ಪುಟ್ಟ ವಿಚಾರಗಳಿಗೆ ಸಿಟ್ಟನ್ನು ಮಾಡ್ಕೊಳ್ಳೋದಿರ್ಬೋದು, ಚಿಕ್ಕ ಪುಟ್ಟ ವಿಚಾರಗಳಿಗೆ ಒಂದು ರೀತಿಯಲ್ಲಿ ಬಹಳ ದೊಡ್ಡದಾದಂತಹ ಜಗಳಗಳನ್ನು ಮಾಡ್ಕೊಳ್ಳೋದಿರ್ಬೋದು. ಈ ರೀತಿಯಲ್ಲಿ ತುಂಬಾ ವೇರಿಯೇಷನ್ಗಳು ಎಮೋಷನಲ್ ವಿಚಾರಗಳಲ್ಲಿ ಆಗ್ತಾ ಇರೋದ್ರಿಂದ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಓಕೆ, ಸೊ ಹಾಗಿದ್ರೆ ರೀಡಿಂಗ್ ಅನ್ನ ತಗೋತಾ ಹೋಗೋಣವಾ? Okay, let start. Okay, so pink colour ಇರುವಂತಹ ಹಾರ್ಟ್ನ ಯಾರೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ, ಈ ಹುಣ್ಣಿಮೆಯ ತದನಂತರ ನಿಮ್ಮ ಪ್ರೀತಿಯ ವ್ಯಕ್ತಿಯ ಮನಸ್ಸಿನಲ್ಲಾಗ್ಬೋದು ಅಥವಾ ಅವರ ಬುದ್ಧಿಯಲ್ಲಾಗಬಹುದು, ಬದಲಾವಣೆಗಳಿದೆಯಾ ಅನ್ನೋದಾದ್ರೆ ಖಂಡಿತವಾಗಿಯೂ ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾಕೆ ಅಂದ್ರೆ ಒಂದು ರೀತಿಯಲ್ಲಿ ಇದ್ದ ಹಾಗೆಯೇ ಮತ್ತೊಂದು ರೀತಿಯಲ್ಲಿ ಅವರು ಇರೋದಿಲ್ಲ. ಬಹಳಷ್ಟು ವೇರಿಯೇಷನ್ಗಳನ್ನ ಈ ಹುಣ್ಣಿಮೆಯ ತದನಂತರದಲ್ಲಿ ಅವರು ಮಾಡುವಂತಹ ಸಾಧ್ಯತೆಗಳು ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಂದ್ರೆ ಯೋಚನೆ ಮಾಡುವಂತಹ ರೀತಿ ನಿಮಗೂ ಮತ್ತು ಅವರಿಗೂ ಬಹಳಷ್ಟು ಡಿಫ್ರೆನ್ಸ್ ಇರುತ್ತೆ. ಅಂದ್ರೆ ನಿಮ್ಮಿಬ್ಬರ ನಡುವೆ ಒಂದು ರೀತಿಯ ಎಂಟಿನೆಸ್ ಅನ್ನೋದು ಇರತ್ತೆ. ಆ ವ್ಯಕ್ತಿ ನಡ್ಕೊಳ್ಳುವಂತಹ ರೀತಿ ಒಂದು ರೀತಿಯಲ್ಲಿ ಎಂಟಿನೆಸ್ಸಿನಲ್ಲಿ ಇರತ್ತೆ. ಅಂದ್ರೆ ನನಗೇನು ಬೇಡ, ಈ ಪ್ರೀತಿ ಬೇಡ, ಯಾವುದೇ ರೀತಿಯ ಸಂಬಂಧಗಳಲ್ಲಿ ಒಂದು ವ್ಯಾಲ್ಯೂಸ್ ಇಲ್ಲದೆ ಇರೋ ತರ ಅವರು ನಡ್ಕೊಳ್ಳುವಂತಹ ಸಾಧ್ಯತೆಗಳಿರುತ್ತೆ. ಯಾಕೆ ಅಂದ್ರೆ ಚಿಕ್ಕ ಪುಟ್ಟ ವಿಚಾರಗಳಲ್ಲಿ ಅವರು ಬೇಜಾರು ಮಾಡ್ಕೊಳ್ಳೋದಿರ್ಬೋದು, ಕ್ಲಾಶಸ್ ಮಾಡ್ಕೊಳ್ಳೋದಿರ್ಬೋದು, ಚಿಕ್ಕ ಚಿಕ್ಕ ವಿಚಾರಗಳನ್ನ ಕೂಡ ಒಂಥರ ಆರ್ಗ್ಯೂ ಮಾಡುವಂತಹ ರೀತಿಯಲ್ಲಿ ನಡ್ಕೊಳ್ಳುವಂತಹ ಸಾಧ್ಯತೆಗಳಿದೆ. ಎಮೋಷನಲ್ ವಿಚಾರಗಳು ಅವರಿಗೆ ಬಹಳಷ್ಟು ವೇರಿಯೇಷನ್ಗಳಾಗ್ತಾ ಇರತ್ತೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಇನ್ನೊಂದೇನು ಅಂದ್ರೆ ಕೆಲವೊಬ್ಬರಿಗೆ ಯೂನಿವರ್ಸಿನಲ್ಲಿ ಪ್ರೀತಿಯಲ್ಲಿ ಅನುಮಾನಗಳು ಹುಟ್ಟುವಂತಹ ಸಾಧ್ಯತೆಗಳು ಇರತ್ತೆ. ಪ್ರೀತಿಯ ಅನುಮಾನಗಳು ಅಂದ್ರೆ ತನ್ನದೇ ಆದಂತಹ ರೀತಿಯಲ್ಲಿ ಆಲೋಚನೆಗಳನ್ನ ಅವ್ರು ಕುತ್ಕೊಂಡು ಮಾಡುವಂಥದ್ದು. ಇಲ್ಲಿ ಏನೋ ನಡೆದಿಲ್ಲ ಅಂದ್ರೂ ಕೂಡ ಅವರದ್ದೇ ಒಂದು ಆಲೋಚನೆಗಳಲ್ಲಿ ಅವರು ಆ ಅನುಮಾನ ಪಡುವಂಥದ್ದು ಇರ್ಬೋದು, ಅಥವಾ ನಿಮ್ಮ ಮೇಲೆ ಬೇಜಾರು ಮಾಡ್ಕೊಳ್ಳೋದಿರ್ಬೋದು, ಅಥವಾ ನಿಮ್ಮ ಮೇಲೆ ಚಿಕ್ಕ ಪುಟ್ಟ ಕಾರಣಗಳಿಗೆ ಜಗಳ ಮಾಡೋದಿರ್ಬಹುದು. ಈ ರೀತಿ ಅವರು ನಿಮಗೆ ಅಸಮಾಧಾನ ಆಗುವಂತಹ ರೀತಿಯಲ್ಲಿ ಈ ಹುಣ್ಣಿಮೆಯ ತದನಂತರದಲ್ಲಿ ಅವರು ನಡ್ಕೊಳ್ಳುವಂತಹ ಸಾಧ್ಯತೆಗಳಿರುತ್ತೆ. ಅವ್ರು ನಡ್ಕೊಳ್ಳುವಂತಹ ರೀತಿ ಹೇಗಿರುತ್ತೆ ಅಂದ್ರೆ, ಅದು ಏನೋ ಒಂದ್ ಚಿಕ್ಕ ವಿಷಯ ಬಿಡೋ, ಅದನ್ನ ಅಕ್ಸೆಪ್ಟ್ ಮಾಡ್ಕೊಂಡ್ರಾಯ್ತು ಬಿಡೋ, ನಮ್ ಪ್ರೀತಿಯ ವ್ಯಕ್ತಿಯೇ ಅಲ್ವಾ ಅಂತ ನೀವು ಅನ್ಕೊಳ್ಳೋದಕ್ಕೂ ಕೂಡ ಅದಾಗೋದಿಲ್ಲ. Because ತದ್ವಿರುದ್ಧವಾಗಿ ಅದನ್ನ ಯಾವುದನ್ನೂ ಕೂಡ ನೀವು ಒಪ್ಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂತಹ ರೀತಿಯಲ್ಲಿ ತುಂಬಾ ಇರಿಟೇಟ್ ಮಾಡುವಂತಹ ಸಾಧ್ಯತೆಗಳು ಇರುತ್ತೆ. ಮತ್ತೆ ಹರ್ಟ್ ಆಗುವಂತಹ ರೀತಿಯಲ್ಲಿಯೇ ಹೆಚ್ಚು ನಡ್ಕೊಳ್ಳುವಂತಹ ಸಾಧ್ಯತೆಗಳು ಇರತ್ತೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಅವ್ರು ನಡ್ಕೊಳ್ಳುವಂತಹ ರೀತಿ ಹೇಗಿರುತ್ತೆ ಅಂದ್ರೆ, ನನಗೆ ತುಂಬಾ ಆಪ್ಷನ್ಸ್ಗಳಿದೆ ಅನ್ನುವಂತಹ ರೀತಿಯಲ್ಲಿ ಅವರು ನಡ್ಕೊಳ್ಳುವಂತಹದ್ದು. ಮತ್ತೆ ಕನ್ವಿನ್ಸ್ ಆಗೋದಿಲ್ಲ, ಬಹಳ ಬೇಗ ಆ ವ್ಯಕ್ತಿಯಲ್ಲಿ ಕನ್ವಿನ್ಸ್ ಆಗುವಂತಹ ಮನಸ್ಥಿತಿಗಳು ಈ ಹುಣ್ಣಿಮೆಯ ತದನಂತರದಲ್ಲಿ ಇರೋದಿಲ್ಲ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅವ್ರು ಏನೋ ಹೇಳುತ್ತಾ ಇರೋದು ನಿಮಗೇನೂ ಅರ್ಥ ಆಗ್ತಾ ಇರಲ್ಲ, ಅರ್ಥ ಆಗ್ತಾ ಇದ್ರು ಕೂಡ ಅದು ಒಂದು ರೀತಿಯಲ್ಲಿ ಶಾಕಿಂಗ್ ಆಗಿ ಪರಿಣಮಿಸಿರತ್ತೆ. ಅದು ನಿಮ್ಗೆ ಸಮಾಧಾನವನ್ನು ಕೂಡ ಕೊಡ್ತಾ ಇರೋದಿಲ್ಲ, ಮತ್ತೆ ಆ ವ್ಯಕ್ತಿಯೂ ಕೂಡ ಸಮಾಧಾನವಾಗಿರೋದಿಲ್ಲ. ಪ್ರೀತಿಯಲ್ಲಿ ಒಂದು ಪಾಸಿಟಿವ್ ಆದಂತಹ ಮೂವ್ಸ್ ಗಳನ್ನ ಮಾಡ್ಬೇಕು ಅನ್ನೋದು ಇರಲ್ಲ. ಯಾಕೆ ಅನ್ನೋದಾದ್ರೆ ಆ ವ್ಯಕ್ತಿನ ಮಾತಾಡೋ ರೀತಿ ಇರ್ಬೋದು, ನಡ್ಕೊಳ್ಳೋ ರೀತಿ ಇರ್ಬೋದು, ಇದೆಲ್ಲವೂ ಕೂಡ ಅತಿಯಾದ ಕೋಪ ಬರ್ಸೋ ತರಹನೇ ನಿಮ್ಗೆ ಇರತ್ತೆ. ಆ ವ್ಯಕ್ತಿ ನಡ್ಕೊಳ್ಳೋದಿರ್ಬೋದು. ಆ ವ್ಯಕ್ತಿ ಹೇಗ್ ಮಾಡ್ತಾ ಇರ್ತಾರೆ ಅಂದ್ರೆ ಅತಿ ಹೆಚ್ಚು ಕೋಪ ನಿಮ್ಮಲ್ಲಿ ಬರೋ ತರನೇ ನಡ್ಕೋತಾ ಇರ್ತಾರೆ. ಯಾವುದನ್ನು ಕೂಡ ಒಂದು ಕನ್ವಿನ್ಸ್ ಅನ್ನುವಂತಹ ರೀತಿಯಲ್ಲಿ ಮಾತಾಡಿ ಹಿಂಗಲ್ಲ ಹಿಂಗಾಯ್ತು ಅಂತ ಹೇಳಿ ಅದನ್ನ ಸಮಾಧಾನವಾದಂತಹ ರೀತಿಯಲ್ಲಿ ತಗೊಂಡು ಹೋಗೋದಿಲ್ಲ. ಆ ವ್ಯಕ್ತಿಯಲ್ಲಿ ಆ.
ಒಂದು ರೀತಿಯ ಇಂಬ್ಯಾಲೆನ್ಸ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಎಮೋಷನಲ್ ವಿಚಾರಗಳಲ್ಲಿ ಆ ವ್ಯಕ್ತಿ ತುಂಬಾ ಇಂಬ್ಯಾಲೆನ್ಸ್ ಆಗ್ತಾ ಇರೋದ್ರಿಂದ ಆ ವ್ಯಕ್ತಿಯ ನಡವಳಿಕೆಗಳು ನಿಮಗೆ ಒಂದು ರೀತಿಯಲ್ಲಿ ಪೇಷನ್ಸ್ ಅನ್ನ ಕಳ್ಕೊಳ್ಳೋ ರೀತಿಯಲ್ಲಿ ಮಾಡ್ತಾ ಇದೆ. ಆ ವ್ಯಕ್ತಿಯ ನಡವಳಿಕೆಗಳು ಕೂಡ ಅದೇ ರೀತಿ ಇರುತ್ತೆ. ಪೇಷನ್ಸ್ ಅನ್ನ ಕಳ್ಕೊಳ್ಳೋಕೆ ಸಾಧ್ಯ ಇಲ್ವಾ ಮೇಡಮ್, ಏನ್ ಅವ್ರ ಬಾಯಿಗೆ ಬಂದಂಗ್ ಮಾತಾಡ್ತಾರಲ್ಲ ಅದನ್ನೆಲ್ಲ ನಾವು ಒಪ್ಕೊಳಕ್ಕಾಗತ್ತಾ ಅನ್ನೋದಾದ್ರೆ ಅದು ಬಹಳಷ್ಟು ವೇರಿಯೇಷನ್ಗಳು ಎಮೋಷನಲ್ ವಿಚಾರದಲ್ಲಿ ಆಗ್ತಾ ಇರತ್ತೆ. ಸೊ ಪ್ರಕೃತಿಯಲ್ಲಿ ಆಗುವ ಕೆಲವು ಬದಲಾವಣೆಗಳು ಕೂಡ ನಿಮ್ಮ ಪ್ರೀತಿಯ ಮೇಲೂ ಕೂಡ ಅದು ವ್ಯತ್ಯಾಸಗಳನ್ನ ಬೀಳುತ್ತೆ. ಪ್ರಕೃತಿಯಲ್ಲಿ ಆಗುವ ಕೆಲವು ಬದಲಾವಣೆಗಳು, ಏನ್ ಬದಲಾವಣೆಗಳು ಅನ್ನೋದಾದ್ರೆ ಹುಣ್ಣಿಮೆ ಚಂದ್ರನನ್ನ ರೆಪ್ರೆಸೆಂಟ್ ಮಾಡತ್ತೆ. ಚಂದ್ರ ಎಮೋಷನಲ್ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಹೆಚ್ಚು ವೇರಿಯೇಷನ್ಗಳನ್ನ ಮಾಡುವಂತಹ ಸಾಧ್ಯತೆಗಳಿರುತ್ತೆ. ಆ ವೇರಿಯೇಷನ್ಗಳೇ ನಿಮ್ಮ ವ್ಯಕ್ತಿಯಲ್ಲಿ ಆಗುವಂತಹ ಬದಲಾವಣೆಗಳಿಗೆ ಕಾರಣ ಆಗಿರತ್ತೆ. ಈ ಅನುಮಾನ ಬರೋದಿರಬಹುದು, ಅಥವಾ ಚಿಕ್ಕ ಪುಟ್ಟ ವಿಚಾರಗಳಿಗೆ ಜಗಳ ಆಡೋದಿರಬಹುದು, ಅಥವಾ ಪ್ರೀತಿಯಲ್ಲಿ ಕಮ್ಯುನಿಕೇಶನ್ಸ್ ಅನ್ನ ಮಾಡುವಂತಹ ಪ್ರಯತ್ನವನ್ನ ಮಾಡುವಾಗ ನೆಗ್ಲೆಕ್ಟ್ ಮಾಡೋದಿರಬಹುದು, ಅಥವಾ ಒಂದು ಹರ್ಟ್ ಆಗುವಂತಹ ರೀತಿಯಲ್ಲಿ ಮಾಡೋದಿರಬಹುದು. ಇದೆಲ್ಲವೂ ಕೂಡ ಈ ಹುಣ್ಣಿಮೆಯ ತದನಂತರದಲ್ಲಿ ಪೈಲ್ ನಂಬರ್ ಒನ್ ಅವರ ವ್ಯಕ್ತಿಗಳು ಮಾಡುವಂತಹ ಸಾಧ್ಯತೆಗಳಿರತ್ತೆ. ಎಷ್ಟೇ ಪೇಷನ್ಸ್ ಆಗಿ ನೀವು ಇರ್ಬೇಕಂದ್ರೂ ಕೂಡ ಆ ವ್ಯಕ್ತಿ ಆಡುವಂತಹ ರೀತಿಯಲ್ಲಿ ನಿಮಗೆ ಬಹಳಷ್ಟು ಪೇಷನ್ಸ್ ಹೊರಟೇ ಹೋಗುತ್ತೆ. ಕಾನ್ಫ್ಲಿಕ್ಟ್ಗಳಾಗುವಂತಹ ಸಾಧ್ಯತೆಗಳು ಜಾಸ್ತಿ ಇರುತ್ತೆ ಅನ್ನುವಂಥದ್ದು. ಮತ್ತೆ ಡಿಸ್ ಅಗ್ರಿಮೆಂಟ್ ಅಗ್ರಿಮೆಂಟ್ ಆಗೋದೇ ಇಲ್ಲ. ಅಂದ್ರೆ ಒಬ್ರಿಗೊಬ್ರು ಸಮಾಧಾನ ಮಾಡ್ಕೊಳಕ್ಕೆ ಆಗಲ್ಲ, ಅಸಮಾಧಾನದಲ್ಲೇ ಇರ್ಬೇಕು. ಅಯ್ಯೋ ಏನಪ್ಪ ಹಿಂಗಾಡ್ತೀಯ ನೀನು ಅನ್ನುವಂತಹ ರೀತಿಯಲ್ಲಿಯೇ ವರ್ತಿಸುವಂತಹ ಸಾಧ್ಯತೆಗಳು ಇರುತ್ತೆ. ಅವರ ಮಾತ್ಮ ಮಾತಿನಲ್ಲಿ ಪದೇ ಪದೇ ಮೆನಿ ಆಪ್ಷನ್ಸ್ ಮೆನಿ ಆಪ್ಷನ್ಸ್ ಅಂತ ಹೇಳ್ತಾ ಇರ್ತಾರೆ. ಅಂದ್ರೆ ನನಗೆ ತುಂಬಾ ಆಪ್ಷನ್ಸ್ ಗಳಿದೆ ಬಿಡು, ಏನ್ ನಾನೇನ್ ಅಡ್ಜಸ್ಟ್ ಮಾಡ್ಕೊಂಡು ಹೋಗುವಂತಹ ಅಗತ್ಯ ಏನು ಇಲ್ಲ ಬಿಡು ಅನ್ನುವಂತಹ ರೀತಿಯಲ್ಲಿಯೇ ಮಾತುಗಳನ್ನ ಆಡುವಂತಹ ಸಾಧ್ಯತೆಗಳಿರುತ್ತೆ. Gender is not a matter. ಅದರಲ್ಲಿ ಜೆಂಡರ್ ಯಾರು ಅನ್ನೋದು ಮ್ಯಾಟರ್ ಆಗೇ ಬರೋದಿಲ್ಲ. ಅದು ಲೇಡಿ ಇರ್ಬೋದು ಅಥವಾ ಜೆಂಟ್ಸ್ ಇರ್ಬೋದು, ಯಾರೇ ಮೇಲ್ ಆರ್ ಫೀಮೇಲ್ ಯಾರೇ ಇರಬಹುದು, ಆ ವ್ಯಕ್ತಿಗಳಲ್ಲಿ ಕೆಲವೊಂದು ರೀತಿಯ ಇಮೋಷನಲ್ ವಿಚಾರಕ್ಕೆ ಸಂಬಂಧಿಸಿದಂತೆ ಮತ್ತೆ ಬುದ್ಧಿಗಳಿಗೆ ಸಂಬಂಧಿಸಿದಂತೆ ಹಲವಾರು ರೀತಿಯ ವೇರಿಯೇಷನ್ಗಳಾಗುವಂತಹ ಸಾಧ್ಯತೆಗಳಿದೆ. ಅದು ನಿಮ್ಮ ಮನಸ್ಸಿಗೆ ಅಸಮಾಧಾನವನ್ನ ಮತ್ತೆ ಅಸಂತೋಷವನ್ನ ಮೂಡಿಸುವಂತಹ ಸಾಧ್ಯತೆಗಳು ಕೂಡ ಇದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಒನ್ ಅವರ ರೀಡಿಂಗ್ ಆಗಿರುತ್ತೆ. Go to the next pile number two. ಯಾರೆಲ್ಲ ಬ್ಲೂ ಕಲರ್ ಇರುವಂತಹ ಹಾರ್ಟ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೋ ಸೊ ಅವರಿಗೆ ನಾನು ಈ ರೀಡಿಂಗ್ ಅನ್ನ ತಗೋತಾ ಇದ್ದೀನಿ. ಓಕೆ, ಬ್ಲೂ ಕಲರ್ ಇರುವಂತಹ ಹಾರ್ಟ್ ಅನ್ನ ಯಾರೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ ಈ ಹುಣ್ಣಿಮೆಯ ತದನಂತರದಲ್ಲಿ, ಅಂದ್ರೆ ಆಗಸ್ಟ್ ತಿಂಗಳಲ್ಲಿ ಆದಂತಹ ಹುಣ್ಣಿಮೆಯ ತದನಂತರದಲ್ಲಿ ನಿಮ್ಮ ಪ್ರೀತಿಯ ವ್ಯಕ್ತಿಯ ಮನಸ್ಸಿನಲ್ಲಾಗ್ಲಿ ಅಥವಾ ಬುದ್ಧಿಯಲ್ಲಾಗ್ಲಿ ಚೇಂಜಸ್ಗಳು ಅಥವಾ ಬದಲಾವಣೆಗಳು ಏನಾದ್ರೂ ಇದೆಯಾ ಅಂದ್ರೆ ಖಂಡಿತವಾಗಿಯೂ ಇದೆ. ಅವರಲ್ಲಿ ಆಗುವಂತಹ ಬದಲಾವಣೆಗಳು ನಿಮ್ಮ ಪ್ರೀತಿಯ ಮೇಲೂ ಕೂಡ ಪರಿಣಾಮವನ್ನ ಬೀರುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಪ್ರೀತಿಯ ವಿಚಾರದಲ್ಲಿ ಹಲವಾರು ವಿಚಾರಗಳನ್ನ ಈ ವ್ಯಕ್ತಿ ಬಚ್ಚಿಡ್ತಾರೆ ಈ ಹುಣ್ಣಿಮೆಯ ತದನಂತರದಲ್ಲಿ. ಮತ್ತೆ ಎಲ್ಲವೂ ಕೂಡ ಒಂದು ರೀತಿಯಲ್ಲಿ ವಿರುದ್ಧ ದಿಕ್ಕಿನಲ್ಲಿ ನಡೀತಾ ಇರುತ್ತೆ. ಪ್ರೀತಿ ಅನ್ನೋದು ಒಂದು ವಿರುದ್ಧ ದಿಕ್ಕಿನಲ್ಲಿ ನಡೀತಾ ಇರುತ್ತೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಂದ್ರೆ ಪ್ರೀತಿಯ ವಿಚಾರದಲ್ಲಿ ಒಂದು ರೀತಿಯ ಅಸ್ತವ್ಯಸ್ತಗಳು ಆಗುವಂಥದ್ದು, ಅಂದ್ರೆ ಇದ್ದ ಹಾಗೆಯೇ ನಡ್ಕೊಂಡು ಹೋಗಲ್ಲ, ಹಲವಾರು ರೀತಿಯ ಬದಲಾವಣೆಗಳು ಮತ್ತೆ ಅದು ಸಮಾಧಾನಕರವಾಗಿಲ್ಲದ ಬದಲಾವಣೆಗಳು ಆಗ್ತಾ ಇರತ್ತೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ನಿಮ್ಮ ಪ್ರೀತಿಯ ವ್ಯಕ್ತಿ ಇಂಪೇಷನ್ಸ್ ಆಗಿ ಬಿಹೇವ್ ಅನ್ನ ಮಾಡುವಂತಹ ಸಾಧ್ಯತೆಗಳು ಕೂಡ ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಇಂಪೇಷನ್ಸ್ ಆಗಿ ನಿಮ್ಮ ಪ್ರೀತಿಯ ವ್ಯಕ್ತಿ ನಡ್ಕೋತಾರೆ. ಮತ್ತೆ ಕನ್ಫ್ಯೂಸ್ ಆಗುವಂತಹ ರೀತಿಯಲ್ಲಿ ನಿಮ್ಮ ಪ್ರೀತಿಯ ವ್ಯಕ್ತಿ ನಡ್ಕೊಳ್ಳುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡುತ್ತೆ. ಪ್ರೀತಿಯ ವಿಚಾರದಲ್ಲಿ ಹಲವಾರು ರೀತಿಯ ಕನ್ಫ್ಯೂಷನ್ಸ್ಗಳು ನಿಮ್ಗಾಗುವಂತಹ ಸಾಧ್ಯತೆಗಳಿರುತ್ತೆ. ಕೆಲವೊಬ್ಬರಿಗೆ ಏನಾಗತ್ತೆ, ಪ್ರೀತಿಯ ವ್ಯಕ್ತಿಗೆ ವ್ಯಕ್ತಿಯಿಂದ ನಿಮ್ಗೆ ಯಾಕೆ ಕನ್ಫ್ಯೂಷನ್ಸ್ ಆಗತ್ತೆ ಅಂದ್ರೆ ಅವರು ಇನ್ನೊಬ್ರ ಜೊತೆಯಲ್ಲಿ ಮಾತಾಡ್ತಾ ಇದ್ದಾರಾ ಅಥವಾ ಇನ್ನೊಬ್ರ ಜೊತೆಯಲ್ಲಿ ಅವ್ರೇನಾದ್ರೂ ಕಮ್ಯುನಿಕೇಶನ್ಸ್ ಅಲ್ಲಿ ಅಥವಾ ಕನೆಕ್ಟಿನಲ್ಲಿ ಇದ್ದಾರಾ, ಈ ರೀತಿಯಲ್ಲಿ ನಿಮ್ಗೆ ಕನ್ಫ್ಯೂಷನ್ಸ್ ಆಗುವ ರೀತಿಯಲ್ಲಿ ನಿಮ್ಮ ಪ್ರೀತಿಯ ವ್ಯಕ್ತಿ ನಡ್ಕೊಳ್ಳುವಂತಹ ಸಾಧ್ಯತೆಗಳಿದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡುತ್ತೆ. ಸಡನ್ ಸೆ ಸಡನ್ ಪ್ರೀತಿಯ ವಿಚಾರದಲ್ಲಿ ಶಾಕಿಂಗ್ಗಳಾಗುವಂತಹ ಸಾಧ್ಯತೆಗಳಿರತ್ತೆ. ಅಂದ್ರೆ ಅನ್ಕೊಂಡಿರಲ್ಲ ನೀವು ಈ ಪ್ರೀತಿಯಲ್ಲಿ ಇಷ್ಟೊಂದು ಬದಲಾವಣೆಗಳಾಗತ್ತಾ ಅನ್ನುವಂತಹ ಒಂದು ಎಕ್ಸ್ಪೆಕ್ಟೇಷನ್ಸ್ ಅಲ್ಲೂ ಕೂಡ ನೀವು ಇರೋದಿಲ್ಲ. ಆದ್ರೆ ಪ್ರೀತಿಯ ವಿಚಾರದಲ್ಲಿ ಹಲವಾರು ಬದಲಾವಣೆಗಳಾಗತ್ತೆ. ಕೆಲವೊಬ್ಬರಿಗೆ ಪ್ರೀತಿಯ ವಿಚಾರದಲ್ಲಿ ಬ್ಯಾಕ್ ಸ್ಟ್ಯಾಬಿಂಗ್ಗಳಾಗುವಂತಹ ಸಾಧ್ಯತೆಗಳಿರುತ್ತೆ. ಏನು ಬ್ಯಾಕ್ ಸ್ಟ್ಯಾಬಿಂಗ್ಗಳಂದ್ರೆ ಮೋಸಗಳನ್ನ ಮಾಡುವಂತಹ ಸಾಧ್ಯತೆಗಳಿರುತ್ತೆ. ನೀವು ಅವರನ್ನ ಪ್ರೀತಿಸ್ತಾ ಇದ್ರು, ಅವರು ನಿಮ್ಮನ್ನ ಪ್ರೀತಿಸ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ರು ಕೂಡ ಅವರು ನಿಮ್ಗೆ ಎಲ್ಲೋ ಮೋಸವನ್ನ ಮಾಡ್ತಾ ಇರ್ತಾರೆ. ಅವರಲ್ಲಿ ತುಂಬಾ ಬದಲಾವಣೆಗಳು ಈ ಹುಣ್ಣಿಮೆಯ ತದನಂತರದಲ್ಲಿ ಆಗ್ತಾ ಇರುವಂತಹ ಸಾಧ್ಯತೆಗಳಿರುತ್ತೆ. ಇದನ್ನ ನೀವು ಗಮನಿಸ್ತಾ ಹೋಗಿ. ಯಾಕಂದ್ರೆ ರೀಡಿಂಗ್ ಅನ್ನ ನೋಡಿದ್ಮೇಲೆ ಸುಮ್ನೆ ಕುತ್ಕೊಳ್ಳೋದಲ್ಲ, ಅದನ್ನ ಗಮನಿಸ್ಬೇಕು ಅಲ್ವಾ? ಏನ್ ಹೇಳ್ತಾ ಇದ್ದಾರೆ, ಒಂದು ವಿಡಿಯೋನ ಮಾಡಿದ್ದಾರೆ, ಈ ಹುಣ್ಣಿಮೆ ತದನಂತರದಲ್ಲಿ ನನ್ನ ಪ್ರೀತಿಯಲ್ಲಿ ಏನಾದ್ರೂ ಬದಲಾವಣೆಗಳಾಗ್ತಾ ಇದೆಯಾ ಅನ್ನೋದನ್ನ ನಿಮ್ಗೆ ಗಮನಿಸ್ಬಿಟ್ರೆ ಎಲ್ಲವೂ ಕೂಡ ಕರೆಕ್ಟ್ ಆಗಿ ನಿಮ್ಗೆ ಅರ್ಥ ಆಗತ್ತೆ. ನೀವು ಈ ಹುಣ್ಣಿಮೆಯ ತದನಂತರದಲ್ಲಿ ಪ್ರೀತಿಗೋಸ್ಕರ ವೇಟ್ ಮಾಡ್ತಾ ಇರ್ತೀರಾ, ಎಮೋಷನಲ್ ನೀಡ್ಸ್ಗಳು ಬೇಕು ಅಂತ ಕಾಯ್ತಾ ಇರ್ತೀರಾ, ಬೇಜಾರಿನಲ್ಲಿ ನಿಮ್ಮ ಕೆಲವೊಂದು ಅಹ್ ಟೈಮ್ ಅನ್ನ ಕಳೀತಾ ಇರ್ತೀರ ಒಂಟಿಯಾಗಿ. ಆದ್ರೆ ನಿಮ್ಮ ಪ್ರೀತಿಯ ವ್ಯಕ್ತಿ ಆ ರೀತಿ ಇರೋದಿಲ್ಲ. ಫನ್ನಿನ ಕಡೆಗೆ ಗಮನವನ್ನ ಕೊಡ್ತಾರೆ, ಅವರ ಸಂತೋಷದ ಕಡೆಗೆ ಗಮನವನ್ನ ಕೊಡ್ತಾರೆ. ನೀವು ಮಾತ್ರ ಕಾಯ್ತಾ ಇರ್ತೀರಾ. ಸೊ ಆ ಪ್ರೀತಿಯ ವ್ಯಕ್ತಿ ಯಾರಿರ್ತಾರೆ, ನಿಮ್ಮ ಪ್ರೀತಿಯ ವ್ಯಕ್ತಿ, ಆ ವ್ಯಕ್ತಿ ಫನ್ನಿನ ಕಡೆಗೆ ಹೆಚ್ಚು ಗಮನವನ್ನ ಕೊಡ್ತಾ ಇರ್ತಾರೆ, ನಿಮ್ಮ ಕಡೆಗೆ ಗಮನವನ್ನ ಕೊಡ್ತಾ ಇರೋದಿಲ್ಲ.
ಮತ್ತೆ ಇನ್ನೊಂದೇನು ಅನ್ನೋದಾದ್ರೆ, ಪ್ರೀತಿಯ ವಿಚಾರದಲ್ಲಿ ಹಲವಾರು ರೀತಿಯ ಮೂವ್ಗಳನ್ನ ತಗೊಂಡ್ಬಿಟ್ಟಿರ್ತಾರೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಂದ್ರೆ ನೀವು ಎಕ್ಸ್ಪೆಕ್ಟ್ ಕೂಡ ಮಾಡದ ಹಾಗೆ ಕೆಲವೊಂದು ಆ, ಮುಂದಿನ ಹೆಜ್ಜೆಗಳನ್ನ ಇಡ್ತಾ ಹೋಗ್ತಾರೆ. ಪ್ರೀತಿಯಲ್ಲಿ ಹಲವಾರು ಚೇಂಜಸ್ ಗಳನ್ನ ಮಾಡಿರ್ತಾರೆ. ಬಹಳ ಬಹಳ ಮುಂದ್ ಮುಂದಕ್ಕೆ ಪ್ರೀತಿಯನ್ನ ಮುಂದುವರಿಸ್ಕೊಂಡು ಹೋಗಿರ್ತಾರೆ. ಆದ್ರೆ ನೀವು ಮಾತ್ರ ಇಲ್ಲಿ ಒಂಟಿಯಾಗಿ ಕಾಯ್ತಾ ಇರ್ತೀರಾ. ಸೊ ಪ್ರೀತಿಯ ವಿಚಾರದಲ್ಲಿ ಆ ಹಲವಾರು ಬದಲಾವಣೆಗಳನ್ನ ನಿಮ್ಮ ಪ್ರೀತಿಯ ವ್ಯಕ್ತಿ ಮಾಡೇ ಮಾಡ್ತಾರೆ. ಮತ್ತೆ ಶಾಕಿಂಗ್ ಆಗ್ತಾ ಇರುತ್ತೆ ನಿಮ್ಗೆ ಅದು. ಮತ್ತೆ ಒಂದು ರೀತಿಯಲ್ಲಿ ಏನೋ ಸಮ್ ಚೇಂಜಸ್ಗಳಾಗ್ತಾ ಇದೆ, ಎಲ್ಲೋ ಸರಿ ಇಲ್ಲ ಅಂತ ನನ್ಗೆ ಅನ್ನಿಸ್ತಾ ಇದೆ, ನನ್ನ ವ್ಯಕ್ತಿ, ನನ್ನ ಪ್ರೀತಿಯ ವ್ಯಕ್ತಿ ಏನೋ ಬಚ್ಚಿಡ್ತಾ ಇದ್ದಾರೆ ಅಂತ ನನಗೆ ಫೀಲ್ ಆಗ್ತಾ ಇದೆ ಅನ್ನುವಂತಹ ಎಲ್ಲ ವಿಚಾರಗಳು ನಿಮ್ಗೆ ಗೊತ್ತಾಗ್ತಾ ಹೋಗುತ್ತೆ. ಇದು ನಿಮ್ಗೆ ಒಂದು ರೀತಿಯ ಶಾಕಿಂಗ್ ನ್ಯೂಸ್ ಆಗಿ ಕೂಡ ಪರಿಣಮಿಸುತ್ತೆ. ಮತ್ತೆ ಇನ್ನೊಂದೇನಂದ್ರೆ ಮೋಸಗಳಾಗುವಂತಹ ಸಾಧ್ಯತೆಗಳಿದೆ. ಈ ಹುಣ್ಣಿಮೆಯ ತದನಂತರದಲ್ಲಿ ಪ್ರೀತಿಯ ವ್ಯಕ್ತಿಯಿಂದಲೇ ಮೋಸಗಳಾಗುವಂತಹ ಸಾಧ್ಯತೆಗಳಿರುತ್ತೆ, ಅದನ್ನ ಗಮನಿಸ್ಕೊಳ್ಳಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಟೂ ಅವರ ರೀಡಿಂಗ್ ಆಗಿರತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ಮತ್ತೆ ಕೆಲವೊಂದು ರೀತಿಯ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕ್ಲಾರಿಫಿಕೇಶನ್ಸ್ಗಳು ಬೇಕು ಅಂದ್ರೆ ನೀವು ಪರ್ಸನಲ್ ರೀಡಿಂಗ್ಸ್ ಗಳನ್ನ ತಗೊಳ್ಳೋದ್ರ ಮೂಲಕ ಕ್ಲಾರಿಫಿಕೇಶನ್ಸ್ ಅನ್ನು ನೀವು ತಗೋಬಹುದು ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಾನು ಮತ್ತೊಂದು ವಿಡಿಯೋದಲ್ಲಿ ಬರೋವರೆಗೂ ಟೇಕ್ ಕೇರ್ ಅಂಡ್ ಬಾಯ್.